ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ನಾನು ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಪುಟಾಣಿ ಕರ್ದಂಟನ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ತುಂಬಾ ಈಸಿಯಾಗಿ ಮಾಡುವಂಥ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ, 7.5 ನಿಮಿಷ ವಿಡಿಯೋ ಅಷ್ಟೇ ಇದೆ, ಜಾಸ್ತಿ ಏನಿಲ್ಲ, ಸ್ಕಿಪ್ ಮಾಡಬೇಡ್ರಿ. ಅಂದ್ರೆ ಇದ್ರದ್ದು ಆಣೆ ಯಾವ ರೀತಿ ತೊಗೋತೀನಿ ಅನ್ನೋದನ್ನು ಕೂಡ ಕ್ಲಿಯರಾಗಿ ತೋರಿಸಿದ್ದೀನಿ ರೀ ಫ್ರೆಂಡ್ಸ, ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿರಿ, ಮೊದಲಿಗೆ ಪುಟಾಣಿನ ತೊಗೊಂಡಿದ್ದೀನಿ. ಪುಟಾಣಿ ಬೇಕಿದ್ದರೆ ನೀವು ನಮ್ಮ ಕಡೆ 1 ಕಿಲೋ ಸಕ್ಕರೆಗೆ ಅರ್ಧ ಕಿಲೋ ಪುಟಾಣಿ ಬೇಕಂತ ಹೇಳ್ತಾರೆ ರೀ. ಆದರೆ ನನ್ಗೆ ಪುಟಾಣಿ ಕೂಡ ಮನೆಯೊಳಗೆ ಇದ್ದು ಹಾಗೆ ಸಕ್ಕರೆ ಕೂಡ ಮನೆಯೊಳಗೆ ಇತ್ತು ಅಂದರೆ ಕಿಲೋ ಕ್ವಾಂಟಿಟಿ ಇಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಮೊದಲು ಹಿಟ್ಟನ್ನ ರೆಡಿ ಮಾಡ್ಕೋತೀನಿ. ನೋಡಿರಿ, ಪುಟಾಣಿ ಹಿಟ್ಟನ್ನ ರೆಡಿ ಮಾಡ್ಕುವಾಗ ನಾವು ಏಲಕ್ಕಿನ ಹಾಕೋಬೇಕ್ರಿ. ಏಲಕ್ಕಿ ಹಾಕ್ಕೊಂಡ್ರೆ ಪೂರ್ಣ ಗ್ರೈಂಡಾಗಿ ಏಲಕ್ಕಿ ಸ್ಮೆಲ್ಲು ಚಂದ ಬರ್ತದೆ ರೀ ಪುಟಾಣಿ ಒಳಗೆ. ಮೇಲ್ಗಡೆ ಹಾಕೋದ್ಕಿಂತ ಈ ರೀತಿ ಪುಟಾಣಿ ಹಿಟ್ಟು ಮಿಕ್ಸಿಗೆ ಹಾಕುವಾಗಲೇ ಏಲಕ್ಕಿನ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಬರ್ತದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾನು ಪೌಡ್ರ್ ಮಾಡಿಕೊಂಡು ಇದು ನಾನು ಸಣ್ಣ ಸಾಣ್ಗಿರಿ ಅಂದರೆ ಪುಟ್ಟೆ ಜಲ್ಲುಡ್ಗಿ ಅಂತೀವಿ ನಮ್ಮ ಕಡೆ, ಪುಟ್ಟೆ ಜಲ್ಲುಡ್ಗಿಲೆ ಸೋಸ್ಕೋಬೇಕ್ರಿ. ಈ ರೀತಿ ಹಿಟ್ಟು ಸಾಫ್ಟ್ ಇರಬೇಕು. ಎಷ್ಟು ಸಾಫ್ಟ್ ಇರ್ತದೆ ಅಷ್ಟು ಕರ್ದಂಟು ಮಸ್ತ್ ಬರ್ತದೆ ನೋಡಿರಿ ಫ್ರೆಂಡ್ಸ. ಹಾಗೆ ನೋಡಿರಿ, ಈ ಗ್ಲಾಸ್ನೊಳಗೆ ನಾನು ಒಂದು 3 ಗ್ಲಾಸ್ ಆಗುವಷ್ಟು ಹಿಟ್ಟನ್ನ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಪುಟಾಣಿ ಇದ್ರೆ 1 ಕಿಲೋ ಸಕ್ಕರೆ ಹಾಗೆ ಅರ್ಧ ಕಿಲೋ ಪುಟಾಣಿ ಮೆಜರ್ಮೆಂಟ್ ಕರೆಕ್ಟ್ ಆಗುತ್ತಂತ. ಆದರೆ ನಾನು ಕಿಲೋಗಟ್ಟಲೆ ಇಲ್ಲಿ ಅಂದಾಜು ಹತ್ತಲಾರ್ದ ಬಟ್ಟಿಗೆ ನಾನು ಈ ಗ್ಲಾಸ್ಲೆ ಪುಟಾಣಿ ಪೌಡ್ರನ್ನ ಅಳತಿ ಮಾಡ್ಕೊಂಡೀನಿ ರೀ. ಅದಕ್ಕೆ ನೋಡಿರಿ, ಮೊದಲಿಗೆ ನಾನು ಒಂದಿಷ್ಟು ಮೇಲ್ಗಡೆ ಪುಟಾಣಿ ಹಾಕಬೇಕಂತೆ. ಪುಟಾಣಿ, ಕೊಬ್ಬರಿ ತುರಿ ಹಾಗೆ ಪುಟಾಣಿ ಹಿಟ್ಟು ಇವೆರಡು ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ರೀ. ಯಾಕಂದ್ರೆ ಆಣ ಬಂದ ಕೂಡಲೇ ಎಲ್ಲನೂ ಹಿಂದಾಗಡಿ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಮೊದಲೇ ನಾವು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ 2 ಪ್ಲೇಟಿಗೆ ಎಣ್ಣೆನ ಸವರ್ಕೋತಾ ಇದ್ದೀನಿ. ಎಣ್ಣೆ ಬೇಕಿದ್ರೆ ಹಚ್ಕೋಬೋದು, ಇಲ್ಲಾಂದರೆ ತುಪ್ಪ ಬೇಕಿದ್ರೂ ಹಚ್ಕೋಬೋದು. ನೋಡಿರಿ, ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಮಾಡೋ ಟೈಮ್ದಾಗ. ನೋಡಿರಿ, ಒಂದು ಪ್ಲೇಟಲ್ಲಿ ನಾನು ಒಂದು ಸ್ವಲ್ಪ ನೀರು ಹಾಕಿಟ್ಕೊಂಡಿನಿ. ಆಣ್ಣ ಚೆಕ್ ಮಾಡ್ಲಕ್ರಿ ಅಂದ್ರೆ ಕರೆಕ್ಟು ಅಂಟು ಬಂದದ ಇಲ್ಲ ಅಂತ ತಿಳ್ಕೊಬೇಕಿದ್ರೆ ನಾವು ಈ ರೀತಿ ಪ್ಲೇಟ್ನಲ್ಲಿ ನೀರು ಹಾಕೋಬೇಕ್ರಿ. ನೋಡಿರಿ, ನಾ ಯಾವ ಗ್ಲಾಸಲ್ಲಿ 3 ಗ್ಲಾಸ್ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನೋ ಅದೇ ಗ್ಲಾಸಿಗೆ ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿರಿ, 2 ಗ್ಲಾಸ್ ಸಕ್ಕರೆ ಹಾಕೋತಾ ಇದ್ದೀನಿ. 3 ಗ್ಲಾಸ್ ಪುಟಾಣಿ ಹಿಟ್ಟಿಗೆ 2 ಗ್ಲಾಸ್ ಸಕ್ಕರೆ, ಇಷ್ಟು ಸಾಕಾಗುತ್ತೆ ನೋಡಿರಿ.
ತುಂಬಾ ಈಸಿ ಫ್ರೆಂಡ್ಸ್, 10 ನಿಮಿಷದಲ್ಲಿ ಮಾಡುವಂಥ ರೆಸಿಪಿ ಇದು. ನಮ್ಮ ಕಡೆ ಇದು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತೂ ತುಂಬಾ ಜಾಸ್ತಿ ಮಾಡ್ತಾರೆ. ಅದಕ್ಕೆ ನೋಡ್ರಿ, ಸಕ್ಕರೆ ತೊಯ್ಯುವಷ್ಟು ನೀರು, ಜಾಸ್ತಿ ಏನು ಬೇಡ ರೀ. ಎಷ್ಟು ಅದು ಸಕ್ಕರೆ ತೊಯ್ದ ಕೂಡಲೇ ಇಷ್ಟು ಸಾಕಾಗುತ್ತೆ ನೋಡಿರಿ ಫ್ರೆಂಡ್ಸ. ನೋಡಿರಿ, ಸಕ್ಕರೆ ತೊಯ್ಯುವಷ್ಟೇ ನೀರು ಇರಬೇಕು. ಜಾಸ್ತಿ ಆದರೂ ಕೂಡ ಆಣ ಜಲ್ದಿ ಬರೋಂಗಿಲ್ಲ, ಕಮ್ಮಿ ಬಿತ್ತಂದ್ರೂ ಕೂಡ ಆಣ ಬಿರುಸಾಗಿಬಿಡ್ತದೆ. ಅಂದರೆ ಕಟಿ ಅಂದ್ರೆ ಬಿರುಸಾಯಿತು ಅಂದ್ರೆ ತಿಲ್ಲಕ್ಕ ಕರ್ದಂಟು ಟೇಸ್ಟ್ ಅನ್ಸಂಗಿಲ್ಲ ರೀ. ಅದ್ರ ಸಲುವಾಗಿ ನೀರನ್ನ ಆ ಸಕ್ಕರೆ ತೊಯ್ಯುವಷ್ಟೇ ಹಾಕ್ಕೋಬೇಕ್ರಿ. ಇದನ್ನು ನಾವು ಒಂದು 3ರಿಂದ 4 ನಿಮಿಷ ಅಷ್ಟೇ ತೊಗೋತದ್ರಿ ಪಾಕಗೇನು ಜಾಸ್ತಿ ಟೈಮ್ ಬೇಕಾಗಂಗಿಲ್ಲ ರೀ ಫ್ರೆಂಡ್ಸ. ಇದು ಎಲ್ಲಿಗರೆ ಊರಿಗೆ ಹೋಗ್ಬೇಕಾದ್ರೆ ಅರ್ಜೆಂಟ್ ಟೈಮಲ್ಲಿ ನಮ್ಗೆ 15ರಿಂದ ಒಂದು 20 ನಿಮಿಷ ಇದ್ರೆ ಸಾಕು, ಇದು ರೆಸಿಪಿನ ಮಾಡ್ಕೋಬೋದು ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ತುಂಬಾ ಮಾಡ್ತಾರೆ ಈ ರೆಸಿಪಿ ಅಂತ ಅನ್ಕೋತೀನಿ. ಯಾಕಂದ್ರೆ ಎಲ್ಲ ಸೈಡ್ ಗೊತ್ತಿಲ್ಲ ನನಗಷ್ಟು. ನಮ್ಮ ಸೈಡ್ ಮಾತ್ರ ಈ ರೆಸಿಪಿ ಅಂತೂ ತಪ್ಪದೇ ಯಾರಾದರೂ ಊರಿಗೆ ಹೋಗಬೇಕಿದ್ರೆ ಅಥವಾ ಯಾರಾದರೂ ಊರ್ಲಿಂದ ಬಂದರು ಅಂದ್ರೆ ಅವ್ರಿಗೆ ರಿಟರ್ನ್ ಕಟ್ಟಬೇಕಾದ್ರೆ ಈ ರೆಸಿಪಿನ ಮಾಡ್ಕೋತೀವಿ ನೋಡ್ರಿ ನಾವು. ತುಂಬಾ ಈಸಿ ಫ್ರೆಂಡ್ಸ್ ಇದು ಮಾಡೋದು. ಎಷ್ಟೋ ಜನ ಯೂಟ್ಯೂಬಲ್ಲಿ ಕೂಡ ಈ ರೆಸಿಪಿನ ಅಪ್ಲೋಡ್ ಮಾಡಿದ್ದಾರೆ ಫ್ರೆಂಡ್ಸ. ತುಂಬಾ ವ್ಯೂಸ್ ಬಂದಿದೆ, ಲಕ್ಷಾಂತರ ವ್ಯೂಸ್ ಬಂದಿದೆ ಫ್ರೆಂಡ್ಸ. ನನಗೂ ಕೂಡ ಆ ಭರವಸೆಯಿಂದ ನಾನು ಕೂಡ ಇವತ್ತು ಈ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಈ ರೀತಿ ಅಂಟನ್ನ ನೋಡಬೇಕಿದ್ರೆ ಆಣ್ ಅಂತೀವಿ ನಮ್ಮ ಕಡೆ. ಆಣನ್ನ ನೋಡಬೇಕಿದ್ರೆ ಒಂದು ಪ್ಲೇಟಲ್ಲಿ ನೀರನ್ನ ಹಾಕ್ಕೊಂಡಿದ್ನಲ್ರಿ, ಅದಕ್ಕೆ ಈ ರೀತಿ ಒಂದು ಡ್ರಾಪು ಪಾಕನ ಹಾಕ್ಕೊಂಡ್ರೆ ನೋಡಿರಿ ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಫ್ರೆಂಡ್ಸ. ಇಷ್ಟು ಸಾಕಿದು, ಜಾಸ್ತಿ ಇಲ್ಲ ಇದು ಆದರೂ ಕೂಡ ಕರ್ದಂಟು ಬೇಗನೆ ಬಿರುಸಾಗಿಬಿಡ್ತದ್ರಿ. ಅದ್ರ ಸಲುವಾಗಿ ಇಷ್ಟು ಬಂದ್ ಮಾಡಿಕೊಂಡು ಈಗ ಒಂದು ಸ್ಪೂನು ತುಪ್ಪನ ಹಾಕ್ಕೊಂಡೆ ರೀ ಅದಕ್ಕೆ. ನೋಡಿರಿ, ಈ ರೀತಿ ಕೈಯಾಡ್ಸ್ಕೋತಾನೆ ನಾವು ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ಬಿಡ್ದಾಗೆ ನೋಡಿಕೊಂಡು ಪುಟಾಣಿ ಹಿಟ್ಟನ್ನ ಎಷ್ಟು ಬೇಕಾಗುತ್ತೆ ಅಷ್ಟನ್ನೇ ನಾವು ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ಆದರೂ ಕೂಡ ಗಟ್ಟಿ ಆಗುತ್ತೆ ನೋಡಿ ಫ್ರೆಂಡ್ಸ. ಈ ರೀತಿ ಒಂದು ಸ್ವಲ್ಪನೂ ಕೈ ಬಿಡದಾಗೆ ಬಿಸಿ ಇರುವಾಗಲೇ ನಾವು ಈ ರೀತಿ ಮಾಡಿಕೊಂಡ್ರೆ ಹಾಗೆ ಅದು ಒಂದು ಪ್ಲೇಟಿಗೆ ಹಾಕ್ಕೋಬೇಕು ನೋಡ್ರಿ. ನಾನು 2 ಪ್ಲೇಟಿಗೆ ಮೊದಲೇ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೆ, ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ನೀವು ಬೇಕಿದ್ದರೆ ಕಸಕಸೆನೂ ಕೂಡ ಈ ರೀತಿ ಮೇಲ್ಗಡೆ ಹಾಕೋಬೋದು. ನಾನು ಪುಟಾಣಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ತುಂಬಾ ಈಸಿ ರೀ. ಒಂದು 15ರಿಂದ 20 ನಿಮಿಷ ಟೈಮ್ ಇತ್ತಂದರೆ ಈಸಿಯಾಗಿ ಮಾಡ್ಕೋವಂಥ ರೆಸಿಪಿ ನೋಡ್ರಿ ಇದು ಸ್ವೀಟ್ ರೆಸಿಪಿ. ಇದು ಇನ್ನೂ ಒಂದು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಈ ರೀತಿ ನಿಮ್ಗೆ ಯಾವ ಸೇಪ್ ಬೇಕೋ ಆ ಸೇಪಿಗೆ ನಾವು ಮಾರ್ಕ್ ಮಾಡಿ ಇಟ್ಕೋಬೇಕು ನೋಡ್ರಿ. ಅಂದ್ರೆ ಕರೆಕ್ಟಾಗಿ ಸೇಪ್ ಬರ್ತಾವ್ರಿ.
ಬಿಸಿ ಇರುವಾಗಲೇ ಈ ರೀತಿ ಮಾರ್ಕ್ ಮಾಡೋದ್ರಿಂದ ಕರೆಕ್ಟಾಗಿ ನೋಡಿರಿ, ನಾನು ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಚೌಕ ಆಕಾರದಲ್ಲಿ ಕೂಡ ಕಟ್ ಮಾಡ್ಕೋಬೋದು. ತುಂಬಾ ಸಾಫ್ಟಾಗಿ ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿ ನೋಡ್ರಿ ಇದು. ನಮ್ಮ ಉತ್ತರ ಕರ್ನಾಟಕದ ಸೈಡು ಸ್ವೀಟ್ ರೆಸಿಪಿ. ಈ ರೀತಿ ನಾವು ರವೆ ಉಂಡೆನೂ ಕೂಡ ತುಂಬಾ ಅರ್ಜೆಂಟಲ್ಲಿ ಮಾಡುವಂಥ ರೆಸಿಪಿ. ರವೆ ಉಂಡೆ ಆಗಿರ್ಬೋದು, ಹಾಗೆ ಈ ರೀತಿ ಕರ್ದಂಟು ಆಗಿರ್ಬೋದು, ತುಂಬಾ ಮಾಡ್ತಾರೆ ನೋಡ್ರಿ. ಹಾಗೆ ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಇವತ್ತಿನ ರೆಸಿಪಿ ಇಷ್ಟೇ ಇತ್ತು ನೋಡ್ರಿ. ಮತ್ತು ಮುಂದಿನ ಲಾಗಲ್ಲಿ ಮುಂದಿನ ರೆಸಿಪಿ ಒಂದಿಗೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆಯವರೆಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. Bye friends.